ಯಾದಗಿರಿ ಜಿಲ್ಲೆ ಸುರಪುರ ತಾಲೂಕಿನ ಬಸ್ ನಿಲ್ದಾಣದಲ್ಲಿ ಕ್ರಿಶ್ಚಿಯನ್ ವ್ಯಕ್ತಿಯೋರ್ವ ಬಸವ ಕಲ್ಯಾಣ ತೆಗೆದು ಕ್ರಿಸ್ತ ಕಲ್ಯಾಣ ಮಾಡುತ್ತೇನೆಂದು ಗಲಾಟೆ ಮಾಡಿದ್ದು, ಈ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಆ ವ್ಯಕ್ತಿಯನ್ನ ಪತ್ತೆ ಹಚ್ಚಿ ಅವರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿ ವೀರಶೈವ ಲಿಂಗಾಯತ ಸಮಾಜದ ವತಿಯಿಂದ ಮಾನ್ಯ ಜಿಲ್ಲಾಧಿಕಾರಿ ಮೀನಾ ನಾಗರಾಜ್ ಅವರಿಗೆ ಮನವಿ ಸಲ್ಲಿಸಲಾಯಿತು. ವೀರಶೈವ ಲಿಂಗಾಯತ ಸಮಾಜದ ಮುಖಂಡರಾದ ಕೌಶಿಕ್ ಮಾತನಾಡಿ, ಬಸವಣ್ಣನವರು 12ನೇ ಶತಮಾನದಲ್ಲಿ ಬಂದವರು, ಕ್ರಿಸ್ತರು ಅದಕ್ಕಿಂತ ಮೊದಲೇ ಬಂದವರು. ಹಾಗಾಗಿ ಈ ದೇಶವನ್ನು ಕ್ರಿಸ್ತ ಕಲ್ಯಾಣವನ್ನಾಗಿ ಮಾಡುತ್ತೇನೆ ಹಾಗೂ ಸಾರಿಗೆ ಇಲಾಖೆ ಸರ್ಕಾರಿ ನೌಕರರ ಕೆಲಸಕ್ಕೆ ಅಡ್ಡಿಪಡಿಸಿ ಅವರಿಗೂ ಕೂಡ ಕ್ರಿಸ್ತ ಕಲ್ಯಾಣ ನಿರ್ಮಾಣಕ್ಕೆ ಸಹಕರಿಸುವಂತೆ ಪ್ರೇರೇಪಿಸಿರುವ ಆ ವ್ಯಕ್ತಿಯನ್ನು ಕೂಡಲೇ ಬಂಧಿಸಿ ಎಂದು ಒತ್ತಾಯಿಸಿದ್ದಾರೆ.
ನಿನ್ನೆ ಏನು ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ಬಸ್ ಸ್ಟ್ಯಾಂಡ್ ಒಂದರಲ್ಲಿ ಕ್ರಿಶ್ಚಿಯನ್ ವ್ಯಕ್ತಿಯೋರ್ವ ಬಸವ ಕಲ್ಯಾಣವನ್ನು ತೆಗೆದು ಕ್ರಿಸ್ತ ಕಲ್ಯಾಣವನ್ನ ಮಾಡ್ತೀವಿ ಅಂತೇಳಿ ಸಮಾಜದಲ್ಲಿ ಶಾಂತಿ ಕದಡುವಂತ ಕೆಲಸವನ್ನ ಮಾಡಿದ್ದಾನೆ. ಪದೇ ಪದೇ ವೀರಶೈವ ಸಮಾಜದ ಮೇಲೆ ಹಾಗೂ ಜಗಜ್ಯೋತಿ ಬಸವೇಶ್ವರರಿಗೆ ಅವಮಾನ ಮಾಡುವಂತ ಕೆಲಸ ಯಾದಗಿರಿ, ಉತ್ತರ Karnataka, ಕಲಬುರಗಿ ಭಾಗದಲ್ಲಿ ನಡೀತಾ ಇದೆ. ಇದನ್ನ ಸಮಾಜ ಯಾವತ್ತೂ ಕೂಡ ಸಹಿಸ್ಕೊಳೋದಿಲ್ಲ. ಇವ್ರ ಮೇಲೆ ಶೀಘ್ರವೇ ಆತನನ್ನ ಪತ್ತೆ ಹಚ್ಚಿ ಕಾನೂನು ಕ್ರಮ ಕೈಗೊಳ್ಬೇಕು. ಆ ಕೆಲಸ ಒಂದು ಆಗಿಲ್ಲ ಅಂತ ಹೇಳಿದ್ರೆ ಸಮಾಜದಿಂದ ನಾಳೆ ದಿವಸ ಹೋರಾಟವನ್ನ ಮಾಡೋದ್ರ ಮುಖಾಂತರ ಸಮಾಜ ಶಕ್ತಿ ಏನು ಅಂತ ತೋರ್ಸ್ಕೊಡ್ಬೇಕಾಗ್ತದೆ.
ನಿನ್ನೆ ಇಷ್ಟ ತನಕ ಏನು ಕೌಶಿಕ್ ಅವ್ರು ಹೇಳಿದ್ರು, ಅದೇ ತರ ಅಲ್ಲಿ ಸುರಪುರದಲ್ಲಿ ಸಾರ್ವಜನಿಕ ಜನನಿಬಿಡ ಪ್ರದೇಶದಲ್ಲಿ ಅಂದ್ರೆ ಬಸ್ ಸ್ಟ್ಯಾಂಡ್ ಅಲ್ಲಿ ಒಬ್ಬ ನಿಂತ್ಕೊಂಡು ಸಾರ್ವಜನಿಕವಾಗಿ ಅಲ್ಲಿರುವಂತ ಬಸವಣ್ಣವರ ಫೋಟೋವನ್ನು ತೆಗೆಸ್ತೀನಿ, ಬಸವ ಕಲ್ಯಾಣವನ್ನ ತೆಗೆದು ಕ್ರೈಸ್ತ ಕಲ್ಯಾಣ ಮಾಡ್ತೀನಿ ಅಂತ ಹೇಳುವಷ್ಟು ಮಟ್ಟಕ್ಕೆ ಬಂದಿದೆ ಅಂತ ಹೇಳಂದ್ರೆ ನಿಜವಾಗ್ಲೂ ಕೂಡ ಸಮಾಜ ಯಾವ ರೀತಿಯಾಗಿದೆ ಅಂತ ನಾವೆಲ್ಲರೂ ಕೂಡ ಯೋಚನೆ ಮಾಡ್ಬೇಕು. ನಾವೆಲ್ಲರೂ ಕೂಡ ಪ್ರತ್ಯೇಕ ಧರ್ಮ ಅದು ಇದು ಅಂತ ಹೊಡೆದಾಡ್ತಾ ಇದೀವಿ. ಅವರೆಲ್ಲರೂ ಕೂಡ ನಮ್ಮನ್ನ ಇಡೀ ದೇಶದಿಂದನೇ ಓಡಿಸ್ಬೇಕು ಅನ್ನುವಂತ ಪ್ಲಾನ್ ಅಲ್ಲಿ ಇರುವಂತದ್ದು ಇದರಿಂದ ಕಣ್ಮುಂದೆನೆ ಕಾಣಿಸ್ತಾ ಇದೆ. ಹಾಗಾಗಿ ಆ ವ್ಯಕ್ತಿ ಯಾರೇ ಆಗಿರ್ಬೋದು, ಅವ್ನು ಎಲ್ಲಿಯವನೇ ಇರ್ಬೋದು, ಯಾವುದೇ ರೀತಿಯ ಬೆಂಬಲ ಇರ್ಬೋದು, ರಾಜಕೀಯ ಬೆಂಬಲ ಇರ್ಬೋದು, ವಿದೇಶದಿಂದ ಬೆಂಬಲ ಇರ್ಬೋದು, ಏನೇ ಇರ್ಬೋದು, ಅವನನ್ನ ದಯಮಾಡಿ ಹುಡುಕ್ಬಿಟ್ಟು ಅವನನ್ನ ಇಲ್ಲಿ ಕರ್ಕೊಂಬಂದು ಅವನ್ನ ಅರೆಸ್ಟ್ ಮಾಡ್ಬೇಕು. ಅಷ್ಟೇ ಅಲ್ದಲೆ ಅವನನ್ನ ಭಾರತದಿಂದನೇ ಗಡಿಪಾರ್ ಮಾಡ್ಬೇಕು. ಯಾಕೆಂದ್ರೆ ಅವನಿಗೆ ಅಷ್ಟೊಂದು ಕ್ರೈಸ್ತರ ಬಗ್ಗೆ ಅಭಿಮಾನ ಇದೆ ಅಂತ ಹೇಳಿದ್ರೆ ಕ್ರೈಸ್ತ ದೇಶಕ್ಕೆ ಹೋಗ್ಬಿಟ್ಟು ಸೇರ್ಕೊಂಡ್ಬಿಡ್ಲಿ. ಯಾವುದೇ ರೀತಿ ನಮ್ದು ಯಾವುದೇ ರೀತಿ ಇದಿಲ್ಲ. ಅವನಿಗೆ ಏನಾದ್ರು ಅವಶ್ಯಕತೆ ಇದೆ ಅಂತ ಹೇಳಿದ್ರೆ ಬೇರೆ ದೇಶಕ್ಕೆ ಹೋಗಕ್ಕೆ ಲಿಂಗಾಯತ ಸಮಾಜದಿಂದ ಎಲ್ಲರೂ ಕೂಡ ಚಂದ ವಸೂಲಿ ಮಾಡಿ ಬೇರೆ ದೇಶಕ್ಕೆ ಕಳಿಸ್ಕೊಡುವಂತ ಪ್ರಯತ್ನನೂ ಕೂಡ ನಾವುಗಳು ಮಾಡ್ತೀವಿ. ಧನ್ಯವಾದ.
ಮನವಿ ಸಲ್ಲಿಸುವ ಸಂದರ್ಭದಲ್ಲಿ ಪ್ರೀತೇಶ್, ಕಾರ್ತಿಕ್, ನಿಶಾಂತ್, ಉಲ್ಲಾಸ್, ಸತೀಶ್, ಸೋಮಶೇಖರ್, ರಾಕೇಶ್, ಹೇಮಂತ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.